ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ಈ ದಿನದಿಂದ ನಾವು ಲಲಿತಾ ನವರಾತ್ರಿಯನ್ನು ಶುರು ಮಾಡ್ತೀವಿ. ಹಾಗೆ ಈ ನ ಲಲಿತಾ ನವರಾತ್ರಿಯನ್ನು ghrbha navaratri ಅಂತ ಸಹ ಕರಿತೀವಿ, ಹಾಗೆ shishira navaratri ಅಂತ ಸಹ ಕರೀತಾರೆ ವೀಕ್ಷಕರೇ. ಇಲ್ಲಿ ghrbha navaratri ಅಂತ ಯಾಕೆ ಅಂತಾರೆ ಅಂದರೆ, ಶ್ರೀರಾಮಚಂದ್ರಮೂರ್ತಿಯು ಮನುಷ್ಯನ ರೂಪದಲ್ಲಿ ಭೂಮಿಗೆ ಬರ್ತಕ್ಕಂಥ ಒಂಬತ್ತು ದಿನಗಳ ಮುಂಚಿನ ದಿನವನ್ನು ನಾವು ghrbha navaratri ಅಂತ ಕರಿತೀವಿ ವೀಕ್ಷಕರೇ. ಇಲ್ಲಿ ಅಮ್ಮನ ಆರಾಧನೆಯನ್ನು ನಾವು ಲಲಿತಾದೇವಿಯ ರೂಪದಲ್ಲಿ ಆಚರಿಸ್ತೇವೆ. ಹಾಗೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ರಾಮನವಮಿಯ ದಿನ ಶ್ರೀರಾಮಚಂದ್ರಮೂರ್ತಿಯ ಜನನ ಆದರೆ, ಅಷ್ಟಮಿ ದಿನ ಪಾರ್ವತೀ ದೇವಿಯ ಜನನ ಆಗುತ್ತೆ ವೀಕ್ಷಕರೇ. ಇಲ್ಲಿ ಪ್ರತಿದಿನ ನಾವು ಪೂಜೆ ಮಾಡೋದು, ಲಲಿತಾದೇವಿಯನ್ನು ಪೂಜೆ ಮಾಡೋದು ಈ ನವರಾತ್ರಿಯಲ್ಲಿ ಒಂದು ಟೈಮ್ ಇಟ್ಕೋಬೇಕು ವೀಕ್ಷಕರೇ. ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಒಂದೇ ಟೈಮ್ಗೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ ನಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನೇ ಮಾಡಿ. ಆದಷ್ಟು ರಜೆ ಇರೋದರಿಂದ ಮಕ್ಕಳುಗಳನ್ನು ಪೂಜೆಗಳಲ್ಲಿ ನಮ್ಮ ಧಾರ್ಮಿಕ ನಮ್ಮ ಸಂಸ್ಕೃತಿಯ ಬಗ್ಗೆ ಹೇಳ್ಕೊಡೋದನ್ನು, ಯಾಕೆ ಇದೆಲ್ಲ ಮಾಡ್ತಾರೆ, ಏನು ಈ ಪೂಜೆ ಬಗ್ಗೆ ಒಂದು ಅರಶಿನ ಕುಂಕುಮ ಬಳೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋ ಮಕ್ಕಳಿಗೆ ಹೇಳ್ಕೊಡಿ. ತಾಯಂದರೆ ಆಗಲಿ ಮನೇಲಿರೋ ಹೆಣ್ಮಕ್ಳು ಇದೆಲ್ಲ ಹೇಳ್ತಾ ಹೋದರೆ ಇವತ್ತಿನ ದಿನ ನಮ್ಮ ಸಂಸ್ಕೃತಿ ಧಾರ್ಮಿಕತೆಯನ್ನು ನಾವು ಮಕ್ಕಳಿಗೆ ಕಲಿಸ್ದಂಗಾಗುತ್ತೆ. ಹಾಗೆ ಈ ಒಂದು ಆಚರಣೆ ಮಾಡಬೇಕಾದ್ರೆ ನಮಗೆ ನೈವೇದ್ಯಕ್ಕೆ, ಕೆಲಸಕ್ಕೆ ಹೋಗೋರಿಗೆ ನೈವೇದ್ಯ ಇಂಥದ್ದೇ ಅಂತ ಏನೂ ಇರಲ್ಲ. ನಾವು ಮನೇಲಿ ಏನು ಸಾಧಾರಣವಾಗಿ ಸಾತ್ವಿಕವಾಗಿರ್ತಕ್ಕಂಥದ್ದು, ಅದು ಯಾವುದೂ ಆಗಲ್ಲ ಅಂದರೆ ಅಟ್ಲೀಸ್ಟ್ ಪಾನಕ, ಕೋಸಂಬರಿನೂ ಆಗಲಿಲ್ಲ ಅಂತಂದರೆ ಪಾನಕ ಮಾಡಿ, ಡ್ರೈ ಫ್ರೂಟ್ಸು ಅಥವಾ ಹಣ್ಣುಗಳು ಏನಾದರೂ ನೈವೇದ್ಯ ಮಾಡಿ. ಯಾಕೆ ಈ ನೈವೇದ್ಯಗಳನ್ನು ಮಾಡ್ತೀವಿ ಏನು, ಆಮೇಲೆ ನೀರನ್ನು ಇಡೋದನ್ನು ಮರಿಬೇಡಿ. ನೀರಿಡಿ ದೇವರಿಗೆ ಪೂಜೆ ಮಾಡುವ, ಕುಂಕುಮಾರ್ಚನೆ ಮಾಡಿ. ಹಾಗೆ ಇದೆಲ್ಲ ಪೂಜೆ ಮಾಡಿ ಅಷ್ಟೋತ್ತರ ಅಂತೂ ತಪ್ಪದೇ ಮಾಡ್ಕೊಳ್ಳಿ. ಎಷ್ಟು ವಾರದಲ್ಲಿ, ಒಂಬತ್ತು ವಾರಗಳಲ್ಲಿ ಯಾವ ದಿನ ಆಗುತ್ತೋ ನಿಮಗೆ ಮೂರು ದಿನ ಐದು ದಿನ ಅಷ್ಟೋತ್ತರಗಳನ್ನು ಮಾಡಿ. ಇಲ್ಲ ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಬಂದು ಒಂದು ಸರಿ ಸ್ನಾನ ಮಾಡಿಕೊಂಡು ನೀವು ಅಷ್ಟೋತ್ತರ ಸಮಾಧಾನವಾಗಿ ಕೂತ್ಕೊಂಡು ಮಾಡಿ. ಲಲಿತಾ ಅಷ್ಟೋತ್ತರ ಸಹ ತುಂಬ ಒಳ್ಳೆಯದು ಈ ಟೈಮಲ್ಲಿ. ಅದು ಕುಂಕುಮಾರ್ಚನೆ ಮಾಡೋದ್ರಿಂದ ಇನ್ನೂ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಲಲಿತಾದೇವಿ ಅಂದ್ರೇ ಒಂದು ವಿಶೇಷ. ಲಲಿತಾ ಅಷ್ಟೋತ್ತರ ಆಗಲಿ, ಲಲಿತಾ ಸಹಸ್ರನಾಮ ಆಗಲಿ, ತುಂಬ ಒಂದು ಒಳ್ಳೆಯ ಫಲಗಳನ್ನು ಕೊಡ್ತಕ್ಕಂಥ ಈ ಒಂದು ಶ್ಲೋಕಗಳು.
ಹಾಗೆ ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ನಾನು ನಮ್ಮ ಗುರುಗಳ ಹತ್ರ ಕೇಳ್ಕೊಂಡಿರೋದಂದರೆ, ಇಲ್ಲಿ ಯಮದಂಷ್ಟ್ರಲು ಅಂತ ಹೇಳ್ತಾರೆ ಅವರು. ಅಂದರೆ ಮೃತ್ಯುವಿನ ಅಧಿದೇವತೆ ಯಮಧರ್ಮರಾಜ, ಅವರ ಕೋರೆ ಹಲ್ಲುಗಳ ಒಂದು ಪ್ರಭಾವ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಈ ಒಂದು ಅದರಿಂದ ಏನಾಗುತ್ತೆ ಅಂದರೆ ಸಾವು ನೋವು ಯಾವುದೇ ರೂಪದಲ್ಲಿ ಸಂಭವಿಸೋದ್ರಿಂದ ಈ ಒಂದು ನವರಾತ್ರಿಯನ್ನು ಆಚರಣೆ ಮಾಡಿ ಅಮ್ಮನ ಒಂದು ಆಶೀರ್ವಾದಕ್ಕೆ ನಾವು ಒಳಗಾಗೋದು ಒಳ್ಳೆಯದು, ಪೂಜೆ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಇಲ್ಲಿ ತೀರಾ ಮಧ್ಯಾಹ್ನ ಹಂಗೆ ಮಾಡಬೇಡಿ ಪೂಜೆಗಳನ್ನು, ಬೆಳಿಗ್ಗೆ ಇಲ್ಲ ಸಂಜೆ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಅಮ್ಮ ಏನಪ್ಪ ಅಂದರೆ ಒಳ್ಳೆಯ ಒಂದು ವಾಕ್, ಮಾತಾಡೋ ಒಂದು ಶಕ್ತಿ, ಓದೋದಕ್ಕೆ ಒಂದು ಶಕ್ತಿ, ಜ್ಞಾನ ಎಲ್ಲ ಕೊಡ್ತಾಳೆ. ಹಾಗೆ ಇಲ್ಲಿ ಈ ಒಂದು ಲಲಿತಾ ಅಷ್ಟೋತ್ತರಗಳನ್ನು ಹೇಳ್ತಾ ನಾವು ಒಂದೇ ಇದರಲ್ಲಿ ಪೂಜೆ ಮಾಡೋದ್ರಿಂದ ನಮ್ಮ ವಿಶುದ್ಧಿ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಸಹ ಹೇಳ್ತಾರೆ ವೀಕ್ಷಕರು. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ, ಇಲ್ಲಿ ಮುಂದಿನ ನಾವು ಈ ವರ್ಷ ನಮಗೆ ಚೆನ್ನಾಗಿ ಕಲ್ ಅದು ಕೆಲವ್ರಿಗೆ ಹೇಳೋದಕ್ಕೆ ಬರಲ್ಲ ಅಂತ ಆಡಿಯೋ ಪ್ಲೇ ಮಾಡಿಕೊಂಡು ಕುಂಕುಮಾರ್ಚನೆ ಮಾಡಿ, ನಿಮಗೆ ಬರುತ್ತೆ ಅಂದರೆ ನೋಡಿಕೊಂಡು ರೆಕಾರ್ಡ್ ಮಾಡ್ಕೊಳ್ಳಿ. ಈಗ ಒಬ್ಬೊಬ್ಬರೇ ಮನೇಲಿರೋರು, ಇಬ್ಬರು ಮೂವರಿದ್ದರೆ ಒಬ್ಬರು ಹೇಳ್ತಾ ಇದ್ದರೆ ಒಬ್ಬರು ಕುಂಕುಮಾರ್ಚನೆ ಮಾಡ್ತೀವಿ, ಆ ಥರ ಇರುತ್ತೆ. ಆಗ ನೀವು ಒಂದು ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಬಿಡಿ ನಿಮ್ಮ ವಾಯ್ಸಲ್ಲಿ, ಅದನ್ನು ಪ್ಲೇ ಮಾಡಿಕೊಂಡು ನಾವು ಕುಂಕುಮಾರ್ಚನೆ ಸಹ ಮಾಡ್ಬೋದು. ಹಾಗೆ ಒಂಬತ್ತು ದಿನವೂ ನಿಮಗೆ ಯಾವ ಥರ ನೈವೇದ್ಯ ಇಷ್ಟ ಆಗುತ್ತೋ ಆ ಥರ ಮಾಡಿ. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದೇ ರೀತಿ ಯೂಸ್ ಮಾಡಬೇಡಿ. ಮಾಡಿಬಿಟ್ಟು ಅಮ್ಮನ ಆರಾಧನೆ, ಬಳೆ ಕುಂಕುಮ ಎಲ್ಲ ತಂದಿಟ್ಟು ಫಸ್ಟ್ ದಿನ ಫೋಟೋಗಳನ್ನು ಒಂದು ಸರಿ ಇಟ್ಟ ಮೇಲೆ ಕದಲಿಸ್ಬೇಡಿ. ನಿಮಗೆ ಕಳಶದಲ್ಲಿ ಅಮ್ಮನ ಪೂಜೆ ಮಾಡಿದರೆ ಇನ್ನೂ ಒಳ್ಳೆಯದು. ಆಗಲ್ಲ ಕಳಶ ಇಡೋ ಪದ್ಧತಿ ಇಲ್ಲದೇ ಇರೋರು ನೀವು ಅಮ್ಮನ ಒಂದು ಲಲಿತಾದೇವಿದು ಒಂದು ಪ್ರಿಂಟೌಟ್ ತೆಕ್ಕೊಂಬಂದು ಅದನ್ನು ಒಂದು ರಟ್ಟಿಗೆ ಅಂಟಿಸ್ಕೊಂಡು ಒಂದೇ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡಿ. ಆಮೇಲೆ ಒಂಬತ್ತು ದಿನವೂ ಕದಲಿಸ್ಬೇಡಿ. ಹೇಗೆ ನಾವು ಆಶ್ವೀಜ ಮಾಸದಲ್ಲಿ ಮಾಡ್ತೀವೋ ಅದೇ ಥರನೇ ಇಲ್ಲಿ ಪಾನಕನ ಮರೀದಂಗೆ ಮಾಡಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಕೊನೆಯ ದಿನ ನೀವು ಅನುಕೂಲ ಇತ್ತು, ನಾನು ಚೆನ್ನಾಗಿ ಮಾಡ್ತೀನಿ, ನನಗೆಲ್ಲ ಒಳ್ಳೆಯದಾಗಿದೆ ಅಂತ ಅಂದರೆ ನಿಮಗೆ ಯಾವ ರೀತಿ ಬೇಕು ಪ್ರತಿಯೊಂದನ್ನು ಕೇಳ್ಕೊಳ್ಳಿ ಅಮ್ಮನಿಗೆ. ನಾ ಹೊಸ ವರ್ಷ, ಹೊಸ ಸಂಕಲ್ಪಗಳು, ಪ್ರತಿಯೊಂದು ಮನೆ, ನಮಗೆ ಒಂದು ಮನೆ ಕಟ್ಟೋದಕ್ಕೆ ಜಾಗ ಆಗಲಿ, ಈಗ ಆಲ್ರೆಡಿ ಜಾಗ ಇರುತ್ತೆ, ಯಾವುದು ಅನನುಕೂಲಗಳು ಆಗ್ತಾ ಇರುತ್ತೆ, ಅದನ್ನೆಲ್ಲ ಸಾಂಗವಾಗಿ ಒಳ್ಳೆ ರೀತಿ ನಡೆಸ್ಕೊಡಮ್ಮ ಅಂತಲೂ ಕೇಳಿ ಒಂಬತ್ತು ದಿನವೂ ಪೂಜೆ ಮಾಡಿ, ಕೊನೆಯ ದಿನ ಶ್ರೀರಾಮ ನವಮಿಯನ್ನು ಆಚರಣೆ ಮಾಡಿ. ಮೊದಲನೇ ದಿನ ಅಂತೂ ಹೇಗೂ ವಿಶೇಷವಾಗಿ ಯುಗಾದಿ ಹಬ್ಬದ ದಿನವೇ ಈ ನವರಾತ್ರಿ ಸ್ಟಾರ್ಟ್ ಆಗೋದ್ರಿಂದ ತುಂಬ ಒಳ್ಳೆಯ ಒಂದು ದಿನ ಅಂತಲೇ ಹೇಳ್ಬೋದು.
ಮಲ್ಲಿಗೆ ಹೂವನ್ನು ಆದಷ್ಟು ಬಳಸಿ ಈ ಟೈಮಲ್ಲಿ ಈಶ್ವರನಿಗೆ, ನಂದಿಗೆ ವಿಶೇಷವಾಗಿ ಪೂಜೆ ಮಾಡಿ ಮಲ್ಲಿಗೆ ಹೂವಿಂದ. ಒಂದು ದೀಕ್ಷೆ ಅಂತ ದೀಕ್ಷೆಯಿಂದ ಮಾಡೋರು ಸಾತ್ವಿಕ ಆಹಾರ, ಆಮೇಲೆ ಚಾಪೆಯ ಮೇಲೆ ಮಲಗಿ ಸಮಯ ಸಿಕ್ಕಾಗೆಲ್ಲ ಅದೇ ಶ್ರೀಮಾತ್ರೇ ನಮಃ ಅಂತ ಹೇಳ್ಕೊಳ್ಳಿ. ಬೆಳಿಗ್ಗೆ ಆಗಲ್ಲ ಅಂದರೆ ಸಾಯಂಕಾಲನಾದರೂ ಮಾಡಿ ವೀಕ್ಷಕರೇ. ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ಕೊನೆಯ ದಿನ ಆದರೆ ನಿಮ್ಮ ಅಕ್ಕಪಕ್ಕ ಯಾರಾದರೂ ಮುತ್ತೈದೆಯರಿಗೆ ಕುಂಕುಮ ಅರಿಶಿನ ಕೊಟ್ಬಿಟ್ಟು, ಆಮೇಲೆ ನಿಮ್ಮ ಅನುಕೂಲ ಇತ್ತು ಅಂತಂದರೆ ಸೀರೆ, ಬ್ಲೌಸ್ ಪೀಸು ಇಟ್ಬಿಟ್ಟು ಅಮ್ಮನಿಗೆ ಪೂಜೆ ಮಾಡಿ ಕೊನೆಯ ದಿನ. ಹಾಗಾಗಿ ಈ ಒಂದು ವಿಶೇಷ ನವರಾತ್ರಿಯನ್ನು ನಾವು ಯಾವ ರೀತಿ ಆಚರಣೆ ಮಾಡೋದು ಅನ್ನೋದನ್ನು ನಾನು ಇದರಲ್ಲಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.